ಮತ್ತು ಐಬ್ರೋಸ್ ಹೈಲೈಟ್ ಆಗಿಲ್ಲ ಅಂದರೆ ಫೇಸ್ ಚೆನ್ನಾಗಿ ಕಾಣುತ್ತೆ. Hello everyone, welcome back to M and our YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಐಬ್ರೋಸ್ ಮತ್ತು ಐಲ್ಯಾಶಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಐಬ್ರೋಸ್ ಇರಲ್ಲ, ಐಲ್ಯಾಶಸ್ ಇರಲ್ಲ. ಇದಕ್ಕೆ ಏನು ಮಾಡೋದು? ಫಸ್ಟ್ ಆಫ್ ಆಲ್ ಇದು ಫಾಲ್ ಆಗೋಕ್ಕೆ, ಬರದೇ ಇರೋಕ್ಕೆ ಕಾರಣ ಏನಂದರೆ, first of all vitamin E ಮತ್ತು ವಿಟಮಿನ್ ಡಿ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಈ ರೀತಿ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಎರಡನೇದಾಗಿ ಸ್ಟ್ರೆಸ್ಸಿಂದ, ಏನೇನೋ ಚಿಂತೆಗಳು ಇದ್ದೇ ಇರುತ್ತೆ ಮನುಷ್ಯ ಅಂದಮೇಲೆ. ಸೊ ಈ ರೀತಿ ಸ್ಟ್ರೆಸ್ಸಿಂದ ಕೂಡ ಅದು ಐಬ್ರೋಸು ಗ್ರೋ ಆಗಲ್ಲ. ಮೂರನೇದಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇದ್ದಾಗ ಕೂಡ ಹೇರ್ ಫಾಲ್ ಆಗೋದು ಕಾಮನ್ ಇರುತ್ತೆ. ಸೊ ಆ ಥರದ್ದು ರೀಸನ್ಸ್ ಇರ್ಬೋದು. ನಾಲ್ಕನೇದಾಗಿ ನಮಗೆ ಫೈಬರ್ ಕಂಟೆಂಟ್ ಇರೋ ಫುಡ್ಗಳನ್ನ ನಾವು ತೊಗೊಳ್ಳಲ್ಲ. ಸೊ ಇದರಿಂದ ಕೂಡ ಹೇರ್ ಫಾಲ್ ಆಗುತ್ತೆ. ಥೈರಾಯ್ಡಿಂದ ಆಗುತ್ತೆ. ಸೊ ಇದರಿಂದ ಎಲ್ಲ I lashes ಬರಲ್ಲ, ಐಬ್ರೋಸು ಕೂಡ ಬರಲ್ಲ, ಮತ್ತು ಹೇರ್ ಕೂಡ ಫಾಲ್ ಆಗ್ತಾ ಇರುತ್ತೆ. ಇದಕ್ಕೆ ಸೊಲ್ಯೂಷನ್ ಏನು? ಇದಕ್ಕೆ ಸೊಲ್ಯೂಷನ್ ಅಂದರೆ ಮೊದಲನೇದಾಗಿ ನಮಗೆ ಫೈಬರ್ ಕಂಟೆಂಟ್ ಇರೋ ಫುಡ್ಗಳನ್ನ ತೊಗೋಬೇಕು. ಡ್ರೈ ಫ್ರೂಟ್ಸ್ಗಳನ್ನ ತಿನ್ನಿ, ಒಳ್ಳೆ ಊಟ ಮಾಡಿ, ಒಳ್ಳೆ ಫ್ರೂಟ್ಸ್ಗಳನ್ನ ತಿನ್ನಿ. ನೆಕ್ಸ್ಟು ವಿಟಮಿನ್ ಇ ಮತ್ತು ವಿಟಮಿನ್ ಡಿ ಪ್ರಾಬ್ಲಮ್ ಇದ್ದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಯಾಕಂದರೆ ಡಾಕ್ಟ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಅದು ಏನಂತ ಕರೆಕ್ಟಾಗಿ ನಿಮಗೆ ಪ್ರಿಕಾಷನ್ಸ್ ಸಿಗತ್ತೆ. ತುಂಬ ನಿಮಗೆ ಜಾಸ್ತಿ ವಿಟಮಿನ್ ಪ್ರಾಬ್ಲಮ್ ಇತ್ತು ಅಂದರೆ. ನಾನು ಇದಕ್ಕೆ ಒಂದು ಮನೆ ಮದ್ದು ಏನು ಹೇಳ್ತೀನಂದರೆ, ಸಿಂಪಲ್ ಈಸಿಯಾಗಿರೋದು ಐಬ್ರೋಸ್ ಗ್ರೋ ಆಗೋಕ್ಕೆ. ಮೊದಲನೇದಾಗಿ ನಮಗೆ ವ್ಯಾಸ್ಲಿನ್. ವ್ಯಾಸ್ಲಿನ್ ನಮಗೆ ಮಾಯ್ಶ್ಚರ್ ಮಾಡುತ್ತೆ, ಫುಲ್ ಸ್ಕಿನ್ ಆಗಿರ್ಬೋದು ಪ್ಲಸ್ ಐಬ್ರೋಸ್ ಕೂಡ ಮಾಯ್ಶ್ಚರ್ ಮಾಡುತ್ತೆ. ಎರಡನೇದಾಗಿ ನಮಗೆ ಬೇಕಾಗಿದ್ದು ಹರಳೆಣ್ಣೆ, ಇದಕ್ಕೆ ಕ್ಯಾಸ್ಟ್ರಾಲ್ ಆಯಿಲ್ ಅಂತಾರೆ. ಜಸ್ಟ್ ಇದು ನಿಮಗೆ ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ತೊಗೊಳ್ಬೋದು. ಜಸ್ಟ್ ಇದು 100 ರುಪೀಸು. ನಾನೊಂದು ಪ್ಯಾಕೆಟ್ ತಂದು ಇಟ್ಕೊಂಡಿದ್ದೀನಿ. ಇದು ಅವೈಲಬಲ್ ಇದೆ, ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ. ಇನ್ನೊಂದು ನಮಗೆ ಬೇಕಾಗಿರೋದು ವಿಟಮಿನ್ ಇ. ಈ ವಿಟಮಿನ್ ಇ ಟ್ಯಾಬ್ಲೆಟು ನಿಮಗೆ ಎಲ್ಲ ಫಾರ್ಮಸಿ, ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ವಿಟಮಿನ್ ಇ ಟ್ಯಾಬ್ಲೆಟ್ ಕೊಡಿ ಅಂದರೆ ಕೊಡ್ತಾರೆ ಅವರು. ಸೊ ಇದನ್ನು ಹೇಗೆ ನಾವು ಅಪ್ಲೈ ಮಾಡೋದು, ಹೇಗೆ ಇದನ್ನು ಯೂಸ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ನಾನು ಒಂದು ಬೌಲ್ ತೊಗೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ನಾನು ಫಸ್ಟ್ ಕ್ಯಾಸ್ಟ್ರಾಲ್ ಆಯಿಲ್ ಹಾಕೊಳ್ತೀನಿ. ನೋಡಿ, ನಾನು ಇಷ್ಟು ಹಾಕೊಳ್ತಾ ಇದ್ದೀನಿ. ವ್ಯಾಸ್ಲಿನ್ನು ನೋಡ್ಬೋದು ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ. ಇಷ್ಟು ತಗೊಳ್ಳೋಣ. ಇದಕ್ಕೆ ವ್ಯಾಸ್ಲಿನ್ ಹಾಕೋಣ. ಈ ವಿಟಮಿನ್ ಇ ಟ್ಯಾಬ್ಲೆಟು ಜಸ್ಟ್ ಒಂದು ಸೇಫ್ಟಿ ಪಿನ್ ತಗೊಳ್ಳಿ, ಈ ಥರ ಒಂದು ಹೋಲ್ ಮಾಡಿ.
ಇದನ್ನು ಹೇಗೆ ಅಪ್ಲೈ ಮಾಡೋದಂದರೆ, ಜಸ್ಟು ಈ ಬೆರಳಲ್ಲಿ ನೋಡ್ಬೋದು ನೀವು. ಇಲ್ಲಿ ನಾನು ಕೂಡ ಇದನ್ನು ಡೈಲಿ ಅಪ್ಲೈ ಮಾಡ್ತೀನಿ. ನನಗೆ ಇಲ್ಲಿ ಮುಂದ್ಗಡೆ ಸ್ವಲ್ಪ ಹೇರ್ಸ್ ಇರಲಿಲ್ಲ, ಗ್ರೋ ಆಗ್ತಾ ಇದೆ. ಐ ಲ್ಯಾಶಸ್ಗೆ ನಿಧಾನಕ್ಕೆ ಮತ್ತು ಕೆಳಗಡೆ ಕೂಡ ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು. ನೋಡಿದ್ರಲ್ಲ ನಾನು ಯಾವ ರೀತಿ ಅಪ್ಲೈ ಮಾಡಿದೆ ಅಂಥೇಳಿ. ಇದನ್ನು ನೀವು ಡೈಲಿ ಅಪ್ಲೈ ಮಾಡಬೇಕು. ನೈಟ್ ಅಪ್ಲೈ ಮಾಡಿಬಿಟ್ಟು ಹೋಲ್ ನೈಟ್ ಬಿಟ್ಬಿಡಿ, ಮಲ್ಕೊಂಬಿಡಿ. ಮಾರ್ನಿಂಗ್ ಎದ್ಬಿಟ್ಟು ವಾಶ್ ಮಾಡಿದ್ರೆ ಆಯಿತು. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ. ಫೇಸ್ಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಕಣ್ಣು ಮತ್ತು ಐಬ್ರೋಸು. ನಮಗೆ ಅದು ಹೈಲೈಟ್ ಲುಕ್ ಕೊಡೋದೇ ಅದು ಫೇಸಲ್ಲಿ. ನಾವು ಎಷ್ಟೇ ರೆಡಿ ಆಗಿದ್ರು ಕೂಡ ಅವೆರಡು ನಮಗೆ ಹೈಲೈಟ್ ಲುಕ್ ಕೊಟ್ಟಿಲ್ಲ ಅಂದರೆ ನಮ್ಮ ಫೇಸ್ ಚೆನ್ನಾಗಿ ಕಾಣಲ್ಲ. ಸೊ ನಾ ಹೇಳಿರೋ ರೆಮಿಡಿನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಖಂಡಿತವಾಗ್ಲೂ ಐಬ್ರೋಸು ತುಂಬ ಚೆನ್ನಾಗಿ ಬರುತ್ತೆ, ಐಲ್ಯಾಶಸ್ ಕೂಡ ಬರುತ್ತೆ. ನನ್ನ ವಿಡಿಯೋ ನಿಮಗೆ ಯೂಸ್ ಆಗಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. Bye, take care.